ವೇದಿಕೆಯಲ್ಲಿ ಕುಳಿತಿರುವ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಅವರಿಗೆ ನನ್ನ ಮೊದಲ ಪ್ರಣಾಮಗಳು ಮತ್ತೆ ಸದಾನಂದೇಗೌಡ ಅವರಿಗೆ ನನ್ನ ಪ್ರಿಯ ಮಿತ್ರ ಸಚಿವ ಅಂಬರೀಷ್ ಅವರಿಗೆ ಜಾರ್ಜ್ ಅವರಿಗೆ ಚಿರಂಜೀವಿ ಅವರಿಗೆ ಮತ್ತು ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಸಚಿವರಿಗೂ ಮುಖಂಡರಿಗೂ ಇಲ್ಲಿ ಬಂದು ಸೇರಿರುವ ಎಲ್ಲ ರಾಜಕೀಯ ತಂಡದವರಿಗೂ ಚಿತ್ರರಂಗದ ಸ್ನೇಹಿತರಿಗೂ ಪತ್ರಿಕೆ ಸ್ನೇಹಿತರಿಗೂ ಕನ್ನಡ ಕುಲಕೋಟಿಗೂ ಎಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಆ ದೇವರು ಬ್ರಹ್ಮ ಒಂದು ಮಳೆಯ ಹನಿಯನ್ನು ತಯಾರು ಮಾಡಿ ಆ ಮೋಡದಲ್ಲಿ ತೇಲಿಬಿಟ್ಟ ಸರ್ವ ಆ ಕಲಾ ಸರಸ್ವತಿಯ ಪೂರ್ಣ ಆಶೀರ್ವಾದದಿಂದ ಆ ಹನಿ ತೇಲಿ ತೇಲಿ ಅದು ಇಂಡಿಯಾ ದೇಶದಲ್ಲಿ ಭಾರತ ದೇಶದಲ್ಲಿ ಯಾವ ಪ್ರಾಂತದಲ್ಲಿ ಬೀಳುತ್ತದೆ ಎಂದು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದರು ಯಾವ ನಾಡು ಆ ಹನಿಗೆ ಬೀಳುತ್ತದೆ ಎಂದು ಕಾಯುತ್ತಿರಬೇಕಾದರೆ ಆ ಪುಣ್ಯ ಕನ್ನಡ ನಾಡು ಪಡೆಯಿತು ಆ ಹನಿ ಕನ್ನಡ ಮಣ್ಣಿನಲ್ಲಿ ಬೆಳಬೇಕು ಎಂದು ನಿರ್ಧಾರ ಮಾಡಿ ಕನ್ನಡದಲ್ಲಿ ನಾಡಿನ ಗಾಜಿನಲ್ಲಿ ಬೆಳೆದು ದೊಡ್ಡದಾಗಿ ರಂಗಮಂದಿರದಲ್ಲಿ ಅಭ್ಯಾಸ ತೆಗೆದು ಒಂದು ಸುಂದರವಾದ ಅಶ್ವರೂಪ ತಾಳಿ ಒಂದು ಮನುಷ್ಯ ಅಶ್ವರೂಪವಾಗಿ ಸಾವಿರದ ಒಂಬೈನೂರ ಐವತ್ ನಾಲ್ಕರಲ್ಲಿ ಚಿತ್ರರಂಗ ಎಂಗಡ ರಂಗದಲ್ಲಿ ಗುದಿಯಿತು ನಾಗಾಲೋಟದಿಂದ ಗುದಿಯಿತು ಮೊದಲು ಆ ಅಶ್ವ ಮೇಲೆ ಸವಾರಿ ಮಾಡಿದವರು ದೊಡ್ಡ ಸಂತರು ಬೇಡರ ಕಣ್ಣಪ್ಪನವರು ಅಲ್ಲಿಂದ ಶುರುವಾಯಿತು ಅವರ ನಾಗಾಲೋಟ ಐವತ್ನಾಲ್ಕು ನೈನ್ಟೀನ್ ಫಿಫ್ಟಿ ಫೋರ್ ನಲ್ಲಿ ಸ್ಟಾರ್ಟ್ ಆದ ಆ ಪಯಣ ಟೂ ತೌಸಂಡ್ ಏಟ್ ಮುಗಿಯಿತು ಕರೆಕ್ಟ್ ಆಗಿ ಐವತ್ನಾಲ್ಕು ವರ್ಷ ನಾಲ್ಕು ವರ್ಷದಲ್ಲಿ ಸ್ಟಾರ್ಟ್ ಆದ ಪಯಣ ಎರಡು ಎರಡು ಸಾವಿರದ ಎಂಟರಲ್ಲಿ ಮುಗಿಯಿತು ಬಹಳ ಸಂತರು ಆ ಕುದುರೆ ಮೇಲೆ ಏರಿದರು ಸರ್ವಜ್ಞರು ತುಕಾರಾಮರು ಕನಕದಾಸರು ರಾಘವೇಂದ್ರರು ಪುರಂದರದಾಸರು ಕನಕದಾಸರು ಗೋರ ಕುಂಬಾರ ಎಲ್ಲರೂ ಬಸವಣ್ಣನವರು ಏರಲಿಲ್ಲ ಅದೇನೋ ನನಗೆ ಗೊತ್ತಿಲ್ಲ ಅಷ್ಟು ಸಂತರು ಏರಿದ ಮೇಲೆ ಮತ್ತೆ ಜೇಮ್ಸ್ ಬಾಂಡ್ ಕೂಡ ಚುಮ್ಮ ಇರಲಿಲ್ಲ ಅವನು ಕೂಡ ಏರಿದ ಅವನನ್ನು ನಾಗಾಲೋಟವಾಗಿ ಕರೆದುಕೊಂಡು ಹೋದರು ಇದನ್ನು ನೋಡಿ ಅಸುರರಗಳಾದ ಮಹಾಸುರಗಳಾದ ರಾವಣ ಹಿರಣ್ಯಕಶುವ ಮಹಿಷಾಸುರ ಅವರು ಕೂಡ ಏರಿದರು ಆಶ್ವದ ಮೇಲೆ ತಗೊಂಡು ಹೋಯ್ ತೆಗೆದು ಹೋಯಿತು ಆಶ್ವಗಳನ್ನು ಎಲ್ಲರನ್ನೂ ಹೇಗೆ ಹೋಯಿತು ಅಂದರೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹೋದರೂ ಜಯಭೇರಿಗಳು ಅಷ್ಟು ಸಂತೋಷವಾಗಿ ಈ ಎಲ್ಲ ಸಂತರನ್ನು ಎಲ್ಲ ಆ ರಾಕ್ಷಸರನ್ನು ಎಲ್ಲರನ್ನೂ ಜನರಗಳ ಮುಂದೆ ತೋರಿಸಿದರು ಆ ನಂತರ ಆ ಸಂತರು ಆ ರಾಕ್ಷಸರು ಯಾವ ಅಶ್ವದ ಮೇಲೂ ಏರಲಿಲ್ಲ ಯಾವ ನಟರ ಮೇಲೂ ಏರಲಿಲ್ಲ ಎಂದ ಏಕೆಂದರೆ ಅಂತಹ ಸಂತರನ್ನು ಅಂತಹ ಮಹಾ ಅಸುರಗಳನ್ನು ಅಂತಹ ಮಹಾನ್ನಗಳನ್ನು ಏರಿಸಿಕೊಳ್ಳುವ ಶಕ್ತಿ ದಮ್ಮ ಯಾವ ಬೇರೆ ಅಶ್ವಗಳಿಗೂ ಇಲ್ಲ ಇನ್ಕ್ಲೂಡಿಂಗ್ ರಜನಿಕಾಂತ್ ಬಹಳ ಓಡಿ ಓಡಿ ಅದಕ್ಕೆ ಕಾಲು ನೋವು ಬಂತು ಬೇಸರವಾಯಿತು ಮರಳಿ ಮಣ್ಣಿಗೆ ಹೋಗಬೇಕು ತಾನು ಹುಟ್ಟಿದ ಮಣ್ಣಿಗೆ ಹೋಗಬೇಕು ತನ್ನ ತಂದೆ ತಾಯಿ ಮಲಗಿದ ಮಣ್ಣಿಗೆ ಹೋಗಿ ಅಲ್ಲಿ ಆ ಗಾಳಿ ಸೇವನೆ ಮಾಡಿಕೊಂಡು ಇರಬೇಕು ಎಂದು ಆಸೆಪಟ್ಟಿತ್ತು ಆ ಅಶ್ವ ಆದರೆ ಆ ಅಶ್ವವನ್ನ ವನದೇವತೆಯೂ ನೋಡಬೇಕು ಎಂದು ಪಟ್ಟಳು ನೂರ ಎಂಟು ದಿವಸ ಆ ವನ ದೇವತೆ ಆ ಅಶ್ವವನ್ನು ಇಟ್ಟುಕೊಂಡಿದ್ದಳು ಅವರೇನು ಮಾತಾಡಲಿಲ್ಲ ಮತ್ತೆ ಅಶ್ವ ಬಂದಿತ್ತು ಆ ಅಶ್ವಕ್ಕೆ ಒಂದೇ ಒಂದು ಆಸೆ ಇತ್ತು ಭಕ್ತ ಅಂಬರೀಷನನ್ನು ತನ್ನ ಬೆನ್ನ ಮೇಲೆ ಏರಿಸಿಕೊಂಡು ಹೋಗಬೇಕು ಅಂತ ಅದು ನಡೆಯಲಿಲ್ಲ ಅವರ ಅಂತ್ಯಕಾಲಗಳಲ್ಲಿ ನಾನು ಬಹಳ ಬಹಳ ಬಹಳಷ್ಟು ತರ ಬಹಳಷ್ಟು ದಿವಸ ಅವರ ಜೊತೆ ನಾನು ಕಾಲ ಕಳೆದೆ ನಾನು ನೈನ್ಟೀನ್ ಪ್ರೈಮರಿ ಸ್ಕೂಲ್ ಮಗೀಪುರದಲ್ಲಿ ಓದುತ್ತಿದ್ದಾಗ ಹನ್ನೊಂದು ವರ್ಷವಿರಬಹುದು ಅಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಇತ್ತು ಕೆಂಪಾಮುದಿ ಕೆರೆ ಎಂದು ಅಲ್ಲಿ ಹೋಗಿ ನಾನು ಫಸ್ಟ್ ಅವರನ್ನು ನೋಡಿ ಅವರತ್ರ ಒಂದು ಆಟೋಗ್ರಾಫ್ ನಾನು ತಗೊಂಡೆ ಇದುವವರೆಗೂ ಬೇರೆ ಯಾರ ಒಂದು ಆಟೋಗ್ರಾಫ್ ನಾನು ತಗೊಂಡಿಲ್ಲ ನನ್ನ ಜೀವನದ ಒಂದೊಂದು ಹಂತದಲ್ಲೂ ನಾನು ಬಾಲಕನಿದ್ದಾಗ ತರುಣನಾಗಿದ್ದಾಗ ಗೃಹಸ್ಥನಾಗಿದ್ದಾಗ ತಂದೆಯಾದಾಗ ತಾತನಾದಾಗ ಕೂಡ ಅವರ ಚಿತ್ರಗಳನ್ನು ನೋಡಿ ಅವರ ಚಿತ್ರಗಳನ್ನು ನನ್ನ ಹಳೆಯ ನೆನಪುಗಳು ಬರುತ್ತವೆ ಒಂದು ಸಾರಿ ನಾನು ನನ್ನ ಕಾರಿನಲ್ಲಿ ಅವರನ್ನು ಮುಂದೆ ಕೂಡಿಸಿಕೊಂಡು ಟಾಟಾ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ವಾಕಿಂಗ್ ಹೋಗೋದಕ್ಕೂ ಸಹ ಕರ್ಕೊಂಡು ಹೋಗುತ್ತಿದ್ದೆ ಅಲ್ಲಿ ಬಂದು ಏನೋ ಒಂದು ಕಾರ್ ಆಕ್ಸಿಡೆಂಟ್ ಆಗಿ ಕಾರ್ ನಿಂತ್ಕೊಳ್ತು ಕಾರ್ ನಿಂತ್ಕೊಂಡಾಗ ರಾಜ್ಕುಮಾರವನ್ನು ನೋಡಿ ಒಬ್ಬ ಕಳ್ಳೆಕಾಯಿ ಮಾಡ್ತಾ ಇದ್ರು ಬಂದು ನಮಸ್ಕಾರ ಅಂತ ಹೇಳಿದ್ರು ಆಟೋ ರಿಕ್ಷಾ ಓಡಿಸ್ತಾ ಇದ್ರು ನಿಂತ್ಕೊಂಡು ನಮಸ್ಕಾರ ಅಂತ ಹೇಳಿದ್ರು ಬಸ್ ಓಡಿಸ್ತಾ ಇದ್ದ ಬಸ್ ನಿಂತ್ಕೊಂಡು ಡ್ರೈವರ್ ಬಂದು ನಮಸ್ಕಾರ ಹೇಳಿದ್ರು ಕನ್ನಡ ನಮಸ್ಕಾರ ಅಂತ ಹೇಳಿದ್ರು ಒಂದು ಕಾರ್ ಬಂತು ಆ ಕಾರಲ್ಲಿ ಯಜಮಾನ ಹಿಂದೆ ಕೂತ್ಕೊಂಡಿದ್ದ ಅವನು ನಮಸ್ಕಾರ ಅಂತ ಹೇಳಿದ್ರು ಡ್ರೈವರು ನಮಸ್ಕಾರ ಅಂತ ಹೇಳಿದ್ರು ಆ ಮತ್ತು ಬೇರೆ ಒಂದು ಕಾರ್ ಬಂತು ಅಲ್ಲಿ ಒಂದು ಹೆಂಗಸರು ಮಕ್ಕಳು ಇದ್ರು ಆ ಹೆಂಗಸರು ಆ ಮಗುನ ಮೂರು ವರ್ಷದ ಮಗುನ ಕೈ ತೋರಿಸಿ ನಮಸ್ಕಾರ ಮಾಡುವವರನ್ನ ಅಂತ ಹೇಳಿದ್ರು ಎಲ್ಲರೂ ನಮಸ್ಕಾರ ಮಾಡಿದರು ಪಾಮರ ಮಕ್ಕಳಿಂದ ಪಂಡಿತರಿಂದ ಎಲ್ಲರೂ ನಮಸ್ಕರಿಸಿದರು ಕಾರ್ನ ನಾನು ತೆಗೆದುಕೊಂಡು ಟಾಟಾ ಒಳಗೆ ಹೋಗಿದಾಗ ನಾನು ಅವರು ಹೇಳಿದಂತ ನೋಡಿ ಹೇಳಿದರು ನೋಡಿದರ ಎಷ್ಟೊಂದು ಮರ್ಯಾದೆ ಅಂತ ಹೇಳಿದರು ನಾನು ನೋಡಿದೆ ಹೌದು ನಿಮಗೆ ಆ ಮರ್ಯಾದೆ ಕೊಡದೆ ಬೇರೆ ಯಾರಿಗೆ ಕೊಡುತ್ತಾರೆ ಅಂತ ನಾನು ಹೇಳಿದೆ ಅದಕ್ಕೆ ಅವರು ಹೇಳಿದರು ಉಚ್ಚರೆ ಅದು ನನಗೆ ಮರ್ಯಾದೆ ಅವರು ಕೊಡುತ್ತಾರೆ ಅಂದುಕೊಂಡಿರ ಇಲ್ಲ ನನ್ನಲ್ಲಿ ಇರುವ ಸರಸ್ವತಿಗೆ ಅವರು ಮರ್ಯಾದೆ ಕೊಡುತ್ತಿದ್ದಾರೆ ಆ ಸರಸ್ವತಿ ದೇವಿಗೆ ಅವರು ಮರ್ಯಾದೆ ಕೊಡುತ್ತಿದ್ದಾರೆ ಅಂತ ಅದೆಲ್ಲ ಆ ಸರಸ್ವತಿ ದೇವಿಗೆ ಹೇಳಿದರು ಅದು ಮಾತ್ರವಲ್ಲ ನಮ್ಮ ಎಲ್ಲರಿಗೂ ನಿಮ್ಮರಿಗೂ ಜನಗಳು ತಪ್ಪಾಳೆ ತಟ್ಟಿ ಅಭಿನಂದಿಸಿದರೆ ನಮಗೆ ಅಂತ ನಾವು ಅಂದ್ಕೊಂಡ್ರೆ ನಮಗೆ ದುರಹಂಕಾರ ಬಂದ್ಬಿಡುತ್ತೆ ಆ ಕಲಾ ದೇವಿಗೆ ಅಂತ ನಾವು ಅಂದ್ಕೋಬೇಕು ಅವರು ಹೇಳಿದ್ರು ಆಗ ನಾನು ಕೇಳಿದೆ ಅವರಿಂದ ಸರ್ ನೀವು ಬಂದು ನಿಮಗೆ ಏನಾದರೂ ಬೇರೆ ಏನು ಹೇಳಬೇಕು ಅಂತ ನಿಮಗೆ ಅನಿಸ್ತೀರಾ ಅಂದಾಗ ಅವ್ರು ಹೇಳಿದ್ರು ನಿಮ್ಗೆ ಏನಾದರೂ ಬಂದು ಇಷ್ಟೊಂದು ಅವಸ್ ಇಷ್ಟೊಂದು ನಿಮಗೆ ಸಾರಿ ಅವ್ರು ನಮಸ್ಕಾರ ನಾ ಅವ್ರ ನಮಸ್ಕಾರ ಹೇಳಿದ್ರು ನನಗೆ ಬಂದು ಹಾಯ್ ಅಂತ ಹೇಳಿದ್ರು ನಾನು ಕೇಳಿದೆ ಅವ್ರಿಗೆ ಅವ್ರದ್ಸಲ ಕೆಲವು ಸರ ಅಣ್ಣ ಅವರು ಅಂತ ಹೇಳ್ತಾ ಇದ್ದೆ ಕೆಲವು ಸರ ಸಾರ್ ಅಂತ ಹೇಳ್ತಾ ಇದ್ದೆ ಸರಿ ಸರ್ ನಿಮಗೆ ನಮಸ್ಕಾರ ಅಂತ ಹೇಳಿದ್ರು ನನಗೆ ಹಾಯ್ ಅಂತ ಹೇಳಿದ್ರು ಅದು ಯಾಕೆ ಅಂದಾಗ ನನ್ನ ಕರ್ತವ್ಯನ ನಾನು ಕರೆಕ್ಟಾಗಿ ಮಾಡಿದ್ದೀನಿ ಅದಕ್ಕೋಸ್ಕರ ನನಗೆ ವಯಸ್ಸು ಆಗಿದೆ ಅದಕ್ಕೋಸ್ಕರ ನಮಸ್ಕಾರ ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಂಡ್ರು ಅವರ ಕರ್ತವ್ಯನ ಅವರು ಬಹಳ ಕರೆಕ್ಟಾಗಿ ಮಾಡಿದ್ರು ಅವರ ತಾಯಿ ತಂದೆಗೆ ಒಳ್ಳೆಯ ಮಗನಾಗಿ ಅವರ ಹೆಂಡತಿಯರಿಗೆ ಒಳ್ಳೆಯ ಗಂಡನಾಗಿ ಅವರ ಮಕ್ಕಳಿಗೆ ಒಳ್ಳೆಯ ತಂದೆಯಾಗಿ ಅವರ ಅಭಿಮಾನಿಗಳಿಗೆ ಒಳ್ಳೆಯ ಕಲಾವಿದನಾಗಿ ಈ ಮಾ ಈ ನಾಡಿಗೆ ಒಳ್ಳೆಯ ಪ್ರಜೆಯಾಗಿ ಎಲ್ಲ ಬಿರುದುಗಳನ್ನು ತೆಗೆದುಕೊಂಡು ಯಾವ ಪದವಿಗೂ ಆಸೆ ಪಡದೆ ಯಾವ ಪದವಿಗೂ ರಾಜಕೀಯಕ್ಕೂ ಹೋಗದೆ ಜನಗಳಿಗೆ ಸೇವೆ ಮಾಡಬಹುದು ಜನಗಳಲ್ಲಿ ಒಳ್ಳೆಯ ಭಾವವನ್ನು ಹೂಡಿಸಬಹುದು ಎಂದು ಜನಗಳ ಮನಸ್ಸನ್ನು ಗೆದ್ದವರು ಆ ರಾಜಕುಮಾರ್ ಸಾರ್ ಅವರು ಇಲ್ಲಿ ಬಂದು ಅವರು ನೋಡಿದಾಗ ಅವರ ಸಾವು ಎಂದು ವಿಷಯ ಗೊತ್ತಾಗ ನಾನು ಇಮಿಡಿಯೇಟ್ ಆಗಿ ಬರೋದಕ್ಕ ಸಾಧ್ಯವಾಗಲಿಲ್ಲ ಟಿವಿಯಲ್ಲಿ ನೋಡುತ್ತಿದ್ದೆ ಎಲ್ಲ ಅಭಿಮಾನಿ ದೇವತೆಗಳು ಅವರನ್ನು ಅವರ ಬಂಧುಗಳಾಗಿ ಎಲ್ಲರೂ ತಮ್ಮ ಕೈಯಿಂದ ಅದಕ್ಕೆ ಮಣ್ಣು ಹಾಕಬೇಕು ಗಟ್ಟ ಹೋಗಬೇಕು ಎಂದು ಗದ್ದಲ ಮಾಡಿ ಗಲಾಟೆ ಮಾಡಿ ಸದ್ದು ಮಾಡಿ ಬಂದು ಅವರನ್ನು ಈ ಭೂಮಿಯಲ್ಲಿ ಇಲ್ಲಿ ಮಲಗಿಸಿದರು ಈಗ ಅಲ್ಲಿ ಮಲಗಿದ್ದಾರೆ ಈಗ ಬಂದು ನೀವು ಅದು ನೋಡಿದಾಗ ಸದ್ದು ಮಾಡಬೇಡಿ ಗಲಾಟೆ ಮಾಡಬೇಡಿ ಮೌನವಾಗಿ ಬನ್ನಿ ಮಾತನಾಡದೆ ಬನ್ನಿ ಆ ಕರ್ತವ್ಯ ನಿಷ್ಠೆ ಆ ಒಂದು ಯೋಗಿ ಒಬ್ಬ ಋಷಿ ಅಲ್ಲಿ ಮಲಗಿದ್ದಾನೆ ಅಲ್ಲಿ ಬಂದು ಕುದು ಒಂದು ನಿಮಿಷ ನಿಮ್ಮ ಕರ್ತವ್ಯಗಳನ್ನು ಯೋಚನೆ ಮಾಡಿ ಡೆಫಿನೆಟ್ ಆಗಿ ನಿಮಗೆ ಅವರು ಆಶೀರ್ವಾದ ಮಾಡುತ್ತಾರೆ ಈಗ ಅದು ಒಂದು ಸ್ಮಾರಕ ಆ ಸ್ಮಾರಕ ಬರುವ ದಿವಸಗಳಲ್ಲಿ ಗುಡಿ ಆಗುತ್ತದೆ ದೇವಾಲಯವಾಗುತ್ತದೆ ಒಂದು ಪವ ನಡೆಸುವ ಜಾಗವಾಗುತ್ತದೆ ಇದು ಸತ್ಯ ಇದು ಸತ್ಯ ಇದನ್ನು ಉದ್ಘಾಟಿಸಿರುವ ಮಂತ್ರಿಗಳವರಿಗೆ ಸಿದ್ದರಾಮಯ್ಯವರಿಗೆ ನನ್ನ ಹೃದಯಪೂರ್ವಕವಾದ ಕೃತ್ಯಗಳನ್ನು ತಿಳಿಸಿಕೊಂಡು ಕೋಟಾನು ಕೋಟಿ ಅವರ ಅಭಿಮಾನಿಗಳಲ್ಲಿ ನಾನು ಒಬ್ಬ ಅಭಿಮಾನಿಯಾಗಿ ಅವರಿಗೆ ನನ್ನ ಧನ್ಯವಾದಗಳು ಸೂಚಿಸಿಕೊಳ್ಳುತ್ತೇನೆ ನಮಸ್ಕಾರ